ಶ್ರೀಕಂಠ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನೀವೊಂದು ದೊಡ್ಡ ಕೆಲಸ ಮಾಡಿದಿರಿ, ವಿಶೇಷ ಕೆಲಸ.
ಹ್ಞೂ ಹ್ಞೂ
ನಮ್ಮ ಸ್ವಾಮಿ ರಾಯರದ್ದು ನಾನು ಹೇಳೋದೆಲ್ಲ ಸತ್ಯ ಪುಸ್ತಕ ಮಾಡಿದ್ರಲ್ಲ, ಅವರು 94ನೇ ಹುಟ್ಟಿದ ಹಬ್ಬಕ್ಕೆ ಅದನ್ನು ಬಿಡುಗಡೆನೂ ಕೂಡ ಮಾಡಿದಿರಿ.
ಹೌದು ಸರ್.
ಸ್ವಾಮಿ ರಾಯರು ಕೂಡ ಆ ಪುಸ್ತಕದ ಬಗ್ಗೆ ಬಹಳ ಸಂತೋಷ ಪಟ್ಟಿದ್ದಾರೆ. ಅದರಲ್ಲಿ ನಾನೆಲ್ಲದೂ ಹೇಳೋದೆಲ್ಲ ಹೇಳಿ ನಿರಾಳನಾಗಿದ್ದೀನಿ ಅಂತ ಹೇಳಿದ್ದಾರೆ. ಅದು ಹಾಗಾಗಿ ಆ ಪುಸ್ತಕ ನಿಮಗೆ ಮಾಡಬೇಕು ಅನ್ನೋದಕ್ಕೆ ಏನು ಕಾರಣ ಅನ್ನೋದು ಅವ್ರು ಹೇಳಿದ್ದಾರೆ. ಅದನ್ನ ಯಾರು ನಾನು ಪುಸ್ತಕ ಮಾಡಬೇಕನ್ನೋರಿಗೆ ನಾನು ಕೇಳಿದೆ, ನೀವು ಮಾಡಿದಿರಿ, ಮುಂದೆ ಬಂದು ಇದು ಮಾಡಿದ್ರು, ಬೇಗ ಮಾಡ್ತಿರಲ್ಲ ಅಂತಾಗಿತ್ತು. ಅಂತೂ ಹುಟ್ಟಿದ ಹಬ್ಬಕ್ಕೆ 2 ದಿನ ಮುಂಚೆನೇ ಬಂಡಲ್ ತಂದು ಕೊಟ್ರಿ ಅನ್ನೋದು ಕೂಡ ಹೇಳಿದರು. ನಿಮಗೆ ಈ ಪುಸ್ತಕ ಮಾಡಬೇಕಾಗಿರೋ ಅನುಭವ ಹೇಳ್ತೀರಾ?
ಸರ್ ಸರ್ ಸ್ವಾಮಿರಾಯರು 94ನೇ ವಯಸ್ಸು ಈಗ ಅಟ್ ಪ್ರೆಸೆಂಟ್.
ಹ್ಞೂ ಹ್ಞೂ
ಅವರು ರಾಜ್ಯದಲ್ಲಿ ಹಿರಿಯ ರಾಜಕೀಯ ಮುತ್ಸದಿ.
ಹ್ಞೂ
ಅಂಥವ್ರದ್ದು ಜೀವನ ಚರಿತ್ರೆ ಬರೀಬೇಕು ಅಂದರೆ ಭಾಳ ಖುಷಿ ಆಯಿತು.
ಹ್ಞೂ
ಎರಡನೇದಾಗಿ ಏನು ಅಂದರೆ, ನಾನೇನು ಪ್ರಖರ ಪಂಡಿತ ಅಲ್ಲ ರೈಟಿಂಗಲ್ಲಿ.
ಹ್ಞೂ ಹ್ಞೂ
ಅವರು ಜೀವನ ಚರಿತ್ರೆ ನನ್ನ ಮುಂದೆ ಫಿಲಮ್ ತೆಗ್ದಂಗೆ ಹೇಳ್ತಿದ್ರು ಸ್ಟೋರಿನ, ಯಾವ ಥರ ಬರಬೇಕು, ಹೇಗಿರಬೇಕು, ಏನು ಅನ್ನೋದು.
ಹ್ಞೂ
ಅದನ್ನು ಮಾತ್ರ ದಾಖಲು. ನಾನು ಗಣಪತಿ ಬರೆದ ಹಾಗೆ ಮಹಾಭಾರತನ ಅಷ್ಟೇ ನಾನು ಕೆಲಸ ಮಾಡಿರೋದು.
ಹ್ಞೂ ಹ್ಞೂ
ಕಣ್ಣು ಮುಂದೆ ಅವರು ಚಿತ್ರ ಸಹಿತ ಬರಂಗೆ ನನ್ನ ಮುಂದೆ ಮೂಡಿಸ್ತಿದ್ರು ಅವರು.
ಹ್ಞೂ
ತುಂಬ ಸರಾಗವಾಗಿ ಸಿಂಪಲ್ ಆಗಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಮತ್ತು ಅಗಾಧವಾದ ಈ 94ನೇ ವಯಸ್ಸಿನಲ್ಲೂ ಸಹ ಅಗಾಧವಾದ ಅವ್ರಿಗೆ ಜ್ಞಾಪಕ ಶಕ್ತಿ ಇದೆ, ಜ್ಞಾಪಕ ಶಕ್ತಿ ಇದೆ, ನೆನಪಿನ ಶಕ್ತಿ ಇದೆ.
ನೆನಪಿನ ಶಕ್ತಿ ಅದು ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಅದು. ಹ್ಞೂ
ಅದನ್ನು ನಾನು ಅವ್ರು ಏನೇನು ಹೇಳ್ತಿದ್ರು ವಾರದಲ್ಲಿ 2 ದಿನ 3 ದಿನ ಹೋಗಿ ಅದನ್ನು ರೆಕಾರ್ಡ್ ಮಾಡಿ ಅದನ್ನು ನಾನು ಬರೆದ್ಬಿಟ್ಟು ಅವ್ರಿಗೆ ಕಾಪಿ ಕೊಟ್ಟು ಅದು ಓಕೆ ಆದಮೇಲೆ ಪ್ರಿಂಟಿಗೆ ಕಳಿಸ್ತಾ ಇದ್ವು.
ಹ್ಞೂ ಎಷ್ಟು ದಿನ ನೀವು ಅವರೊಟ್ಟಿಗೆ ಸಂಭಾಷಣೆ ಮಾಡಿದ್ರಿ?
ಹಾಗೆ ಸುಮಾರು ನಾನು ಒಂದಿನ ಅವ್ರ ಆರೋಗ್ಯ ವಿಚಾರಿಸಕ್ಕೆ ಹೋದವನು, ಹೆಚ್ಚು ಕಡಿಮೆ ಜುಲೈ ತಿಂಗಳಿರ್ಬೋದು, 23ನೇ ಇಸ್ವಿಲಿ.
ಹ್ಞೂ ಹ್ಞೂ
ಆವಾಗ ನಾವು ಏನೋ ಒಂದು 2 ಇನ್ಸಿಡೆಂಟ್ ಹೇಳಿದ್ರು, ಕೊಡಚಾದ್ರಿಗೆ ಮಹಾರಾಜರು ಭೇಟಿ ಕೊಟ್ಟಿದ್ರು ಅಂತ.
ಹಾಂ
ನನಗೆ ಖುಷಿ ಆಯ್ತದು. ಅದನ್ನು ಹಾಗೆ ನೆನಪಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಅವರ ತಂದೆ ಜೊತೆ ಜೈ ಚಾಮರಾಜೇಂದ್ರ ಒಡೆಯರು ಇದು ತೀರ್ಥಹಳ್ಳಿ ಸೇತುವೆ, ಕಮಾನ್ ಸೇತುವೆ ಉದ್ಘಾಟನೆಗೆ ಬಂದಿದ್ರು. ಅವಾಗ ನಾನಿನ್ನೂ ಹುಡುಗ, ಅವ್ರ ಜೊತೆ ಹೋಗಿದ್ದೆ ಅಂತ ಒಂದು ಹೇಳಿದ್ರು.
ಹಾಂ ಹಾಂ
ಅದೆರಡು ಇನ್ಸಿಡೆಂಟ್ ನನ್ನ ಇದಕ್ಕೆ ಪ್ರಭಾವ ಬೀರ್ತು. ಇದು ಬರೀಬೇಕು, ನಾನು ದಾಖಲು ಮಾಡಬೇಕು ಅಂತ.
ಹ್ಞೂ
ಬರೀಲ್ಲ ಅಂತ ಕೇಳಿದೆ. ಬನ್ನಿ, ಯಾವಾಗ ಯಾವಾಗ ಇರುತ್ತೆ ಇಂಥ ಇನ್ಸಿಡೆಂಟ್ ಇರುತ್ತೆ, ನಾನು ಹೇಳ್ತಿರ್ತೀನಿ ಅಂದರು.
ಹ್ಞೂ
ಒಂದು 5-6 ಎಪಿಸೋಡ್ ಬರೆದು ಪ್ರಿಂಟ್ ಹಾಕಿಸ್ದೆ, ಪೇಪರ್ನಲ್ಲೆಲ್ಲ ಬಂತು.
ಹ್ಞೂ ಹ್ಞೂ
ಬಂದಮೇಲೆ ಒಂದಿನ ಚರ್ಚೆ ಮಾಡ್ತಾ, ಇದೇನೇ ಇದ್ರ ಜೊತೆಲಿ ಇದೆಲ್ಲ ಹೇಳ್ತೀನಿ, ಬರೆದು ಬಿಡಿ, ನನ್ನ ಜೀವನ ಚರಿತ್ರೆನೇ ಇರಲಿ ಅಂದರು.
ಹ್ಞೂ
ನನಗೂ ಒಂದು ಚಾಲೆಂಜಿಂಗ್ ಬಂತು, ಇಂಥ ಹಿರಿಯ ರಾಜಕೀಯ ಮುತ್ಸದ್ದಿ ಬರೆಯೋದಿದೆಯಲ್ಲ, ನಾನೊಬ್ಬ ಸಾಮಾನ್ಯ ರೈಟ್ರ್ ಅಷ್ಟೇ, ಏನು ದೊಡ್ಡ ಇದಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಇದ್ರೊಳಗೆ ಅದನ್ನ ಚಾಲೆಂಜ್ ತಗೊಂಡು ಒಂದು ಸತತವಾಗಿ ಹೆಚ್ಚು ಕಡಿಮೆ ಅಂದರೂ 2024 ಫೆಬ್ರವರಿ 10 ತನಕ ಅವ್ರದ್ದು ಡೈಲಿ ಡೈಲಿ ಬರೀತಿದ್ದೆ.
ಹ್ಞೂ
ಅದನ್ನೆಲ್ಲ ಲಾಸ್ಟಿಗೆ ಪ್ರೊಫೆಸರ್ ಮಾರ್ಷಲ್ ಶರ್ಮಾ ಅಂತಿದ್ದಾರೆ, ಕೊಡಚಾದ್ರಿ ಕಾಲೇಜ್ ನಿವೃತ್ತ ಪ್ರಿನ್ಸಿಪಾಲ್ ಆಗಿದ್ರು ಅವರು.
ಹ್ಞೂ ಹ್ಞೂ ಅವರು ಪತ್ರಕರ್ತರು.
ಹಿಂದೆ ಅವರು ಪತ್ರಕರ್ತರಾಗಿದ್ದರು, ಪ್ರಜಾವಾಣಿ ಅಂತ ಕಾಣುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಕೊಟ್ಬಿಟ್ಟು ಅದನ್ನು ಸ್ವಲ್ಪ ಸಾಲ್ವ್ ಮಾಡಿ ಹಿಂದೆ ಮುಂದೆ ಎಲ್ಲ ಮಾಡಿ ಅದನ್ನು ರೆಡಿ ಮಾಡಿಸ್ದೆ.
ಈಗ ಜನರಿಗೆ ಪುಸ್ತಕ ಬೇಕಂದರೆ ಎಲ್ಲಿ ಸಿಗ್ತದೆ?
ಹಾಂ, ಪುಸ್ತಕ ಬೇಕು ಅಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ.
ಸ್ವಾಮಿ ರಾಯರ ಮನೆಯಲ್ಲೂ ಇರುತ್ತೆ.
ಅಲ್ಲ, ನಿಮ್ಮ ಈಗ ನಿಮ್ಮ ಸಿಗುತ್ತೆ.
ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು.
ಬೇರೆ ಮತ್ತೆ ಬುಕ್ ಸ್ಟಾಲ್ಗಳೇ ಹಾಕ್ಸಿದ್ರ?
ಬುಕ್ ಸ್ಟಾಲಲ್ಲಿ ಹೊಸನಗರದಲ್ಲಿ ಸದಾನಂದ್ ಅಂತಿದ್ದಾರೆ ಬಸ್ ಸ್ಟ್ಯಾಂಡ್ ಹತ್ರ.
ಹ್ಞೂ.
ಅವ್ರ ಹಿಂದೆ ಪತ್ರಕರ್ತರಾಗಿದ್ದು, ಈಗ ಅಟ್ ಪ್ರೆಸೆಂಟ್ ಇದೆ ಅವ್ರದ್ದು ಬುಕ್ ಸ್ಟಾಲ್ ಇದೆ.
ಶಿವಮೊಗ್ಗದಲ್ಲಿ?
ಶಿವಮೊಗ್ಗದಲ್ಲಾದರೂ ಅವರು ನೆಕ್ಸ್ಟ್ ಹೇಳ್ತಾರದು, ಇನ್ನೂ ಅದು ಮಾತಾಡಿಲ್ಲ ನಾನು.
ಹ್ಞೂ ಹ್ಞೂ.
ಹೆಚ್ಚು ಕಡಿಮೆ ಅವರು ಯಾವ್ದು ಇದು ಕೊಡ್ತಾರೆ ಅಲ್ಲಿ ಕಾಂಟ್ಯಾಕ್ಟ್, ನನ್ನನ್ನು ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದು ಸಾಕು, ನಾನೇ ಕಳಿಸ್ಕೊಡ್ತೀನಿ.
ಸರಿ ಸರಿ, ಪುಸ್ತಕ ಸಿಗುತ್ತೆ.
ಹಾಂ
ಪುಸ್ತಕದ ಬಗ್ಗೆ ನಿಮ್ದು ಇದಿಷ್ಟು ಅಭಿಪ್ರಾಯ.
ಹಾಂ,
ನೀವು ಪತ್ರಿಕೆನೂ ನಡೆಸ್ತಾ ಇದ್ದೀರಲ್ಲ?
ಒಂದು ಪ್ರಜಾ ಹೋರಾಟ ಅಂತ ಒಂದು ಪಾಕ್ಷಿಕ ಪತ್ರಿಕೆ ನಡೆಸ್ತಾ ಇದ್ದೀನಿ ನನ್ನ ಸ್ವಂತದ್ದು.
ಹ್ಞೂ
ಪರವಾಗಿಲ್ಲ, ಮಲೆನಾಡನ್ನ ಈ ಭಾಗದಲ್ಲಿ ಅಷ್ಟೇನು ಇದಿಲ್ಲ, ನಡೀತಾ ಇದೆ, ಖುಷಿ ಪಡ್ತಾ ಇದೆ.
ಹ್ಞೂ ಹ್ಞೂ. ಆದರೂ ಸ್ವಾಮಿರಾವ್ರಂಥ ಮತ್ಸದಿ ರಾಜಕಾರಣಿ, ಹೋರಾಟಗಾರರು, ಗೋಪಾಲಗೌಡರ ಒಡನಾಡಿಗಳು, ಅವರ ಪುಸ್ತಕವನ್ನು 94ನೇ ವಯಸ್ಸಿನಲ್ಲಿ ಮಾಡಿದಿರಲ್ಲ, ಅದು ದೊಡ್ಡ ಕೆಲಸ.
ಹ್ಞೂ ಹ್ಞೂ
ನಮಗೆಲ್ಲ ಭಾಳ ಸಂತೋಷ ಇದೆ.
thank you sir,
ಈ ಕೆಲಸ ನಿಮಗೆ ಅಭಿನಂದನೆ ಕೂಡ ನಾವು ಅವ್ರ ಪರವಾಗಿ ಹೇಳ್ತೀವಿ.
thank you, thank you, ನಮಸ್ತೆ.